ರಾಜ್ಯದಲ್ಲಿ ಡೀಮ್ಡ್ ಅರಣ್ಯಗಳನ್ನು ರಾಜ್ಯ ಸರ್ಕಾರ ಗುರುತಿಸಿದೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ಕೇವಲ ಮೂರು ಪಾಯಿಂಟ್ ಮೂರು ಲಕ್ಷ ಹೆಕ್ಟೇರ್ ಡೀಮ್ಡ್ ಅರಣ್ಯ ಇದೆ ಎಂದು ಘೋಷಿಸಿದೆ. ಅರಣ್ಯ ರಕ್ಷಣೆ ಮತ್ತು ಅಭಿವೃದ್ಧಿಗೆ ಕ್ರಿಯಾ ಯೋಜನೆ ರೂಪಿಸಲಿದೆ ಎಂದು ಆದೇಶದ ಅಫಿಡವಿಟ್ನಲ್ಲಿ ಅಧಿಕೃತವಾಗಿ ಸರ್ಕಾರ ಪ್ರಕಟಿಸಿದೆ. ಆದರೆ ಈವರೆಗೂ ಅಂತ ಯೋಜನೆಯನ್ನ ಸರ್ಕಾರ ರೂಪಿಸಿಲ್ಲ ಎಂದು ವೃಕ್ಷಲಕ್ಷ ಆಂದೋಲನ ಕರ್ನಾಟಕದ ಅನಂತ ಹೆಗಡೆ ಅಶೀಸರ ಅವರು ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಡೀಮ್ಡ್ ಅರಣ್ಯ ಅಭಿವೃದ್ಧಿಗೆ ರಕ್ಷಣಾ ಯೋಜನೆ ರೂಪಿಸಿ ಜಾರಿ ಮಾಡಬೇಕು, ಅರಣ್ಯ ಉಳಿಸೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಇದಕ್ಕೆ ರಿಲೇಟ್ ಆಗಿರೋದು ಏನಂದ್ರೆ, ಈಗ ಇದರಲ್ಲಿ ಸರ್ಕಾರದ ಗಟ್ಟಿಯಾದಂತಹ ನಿರ್ಧಾರಗಳೇನಿದೆ, ಇದನ್ನು ಜಾರಿ ಮಾಡಬೇಕಾದಂತಹ ಜವಾಬ್ದಾರಿ ಸರ್ಕಾರದ ಏನಿದೆ ಅದನ್ನ ಅವರು ಮಾಡಬೇಕು. ಈಗಾಗಲೇ ಅವರು ಬೇರೆ ಬೇರೆ ಕಂದಾಯ ಸಚಿವರು ಮತ್ತು ಅರಣ್ಯ ಸಚಿವರು ಇಬ್ಬರದ್ದು ಏನು ನಿರ್ಣಯಗಳ ಬಗ್ಗೆ ಅಥವಾ ಸರ್ಕಾರದ ನಿರ್ಣಯಗಳ ಬಗ್ಗೆ ಅವರು ಹೇಳಿದ್ದಾರೆ. ಆದ್ರೆ ನಾವು ಯಾಕೆ ಈ ಎಲ್ಲ ವಿಷಯಗಳಲ್ಲಿ ಕೋರ್ಟ್ ಆಯಿತು, ಸರ್ಕಾರ ಪ್ರಿವೆಂಟಿವ್ ಆಕ್ಷನ್ ಆಯಿತು, ಎಲ್ಲ ಸರ್ಕಾರಗಳು ಬಂದಾಗಲೂ ಈ ತರದ ಕ್ರಮ ತಗೋತೀವಿ ಅಂತ ಅವ್ರು ಹೇಳೇ ಹೇಳ್ತಾರೆ, ನಿರ್ಣಯ ಬಗೆಹರಿಸಬೇಕು ಅಂತ. ಆದ್ರೆ ಅದಕ್ಕೊಂದು ಎಂಡೇ ಇದೆ. ಇದು ಕಳೆದ ಈ ಮೂವತ್ತು ಇಪ್ಪತ್ತೈದು ಮೂವತ್ತೈದು ವರ್ಷದಿಂದ ಆಗಿರೋದ್ರಿಂದ ಹೀಗಾಗಿದೆ. ಸೊ ಇದಕ್ಕೊಂದು ಎಂಡ್ ಮಾಡಿ. ಎರಡನೇದು ಅಂದ್ರೆ, ಈಗ ಇಲ್ಲಿ ಪ್ರಸ್ತಾಪ ಆಗಿರುವಂತಹ ಅಷ್ಟು ಸಂಗತಿಗಳೇನು ಅಂದ್ರೆ, ನೀವು ಫ್ರೆಶ್ ಎನ್ಕ್ರೋಚ್ಮೆಂಟ್ಗೆ ಅವಕಾಶ ಕೊಡಬೇಡಿ. ನಿಮ್ ಕಾಯ್ದೆ ಇದೆ, ಫ್ರೆಶ್ ಎನ್ಕ್ರೋಚ್ಮೆಂಟ್ಗೆ ಅವಕಾಶ ಇಲ್ಲ. ಇವರು ಇಷ್ಟು ಅಪ್ಲಿಕೇಶನ್ಸ್ ಇದೆ, ಫಾರೆಸ್ಟ್ ರೈಟ್ಸ್ ಆಕ್ಟ್ ಅಲ್ಲಿ ಇಷ್ಟು ಅಪ್ಲಿಕೇಶನ್ಸ್ ಇದೆ, ಇದರಲ್ಲಿ ಇಷ್ಟು ಕೊಟ್ಟಿದ್ದೀವಿ, ಇಷ್ಟು ಕೊಡ್ತಾ ಇದ್ದೀವಿ, ಇದನ್ನೆಲ್ಲ ಹೇಳ್ತಾರೆ ಸರ್. ಸೊ ಇದು ಎಲ್ಲೂ ಪ್ರತ್ಯಕ್ಷ ಜಾರಿಗೆ ಆಗೋದಿಲ್ಲ. ಎಲ್ಲೋ ಒಂದ್ ಪಾಯಿಂಟ್ ಅಲ್ಲಿ ನಿಮ್ಗೆ ಎಂಡ್ ಮಾಡದೆ ಹೋದ್ರೆ ಏನು ಮುಂದೆ ಇಡೀ ಮಲೆನಾಡು ಬಯಲ್ನಾಡು ಆಗ್ತದೆ ಅಥವಾ ಬರಡಾಗ್ತದೆ. ಸೊ ಇದು ಸರ್ಕಾರದ ಕೈಲಿದೆ, ಸರ್ಕಾರವೇ ಮಾಡ್ಬೇಕಾಗುತ್ತೆ. ಇದನ್ನ ಯಾವುದೇ ಕಾರಣಕ್ಕಾಗಿ ನಾನು ಎಲ್ಲಾ ರಾಜಕೀಯ ಪಕ್ಷಗಳ ಇದೇ ವೇದಿಕೆಗಳಲ್ಲೇ ತಮ್ಮ ವೇದಿಕೆಗಳ ಮೂಲಕನೇ ಹೇಳಿದೆ. ಸೊ ಎಲ್ಲಾ ರಾಜಕೀಯ ಪಕ್ಷಗಳಿಗೂ ಹೇಳೋದೇನೆಂದ್ರೆ, ನೀವು ಇದನ್ನ ಈ ಇಡೀ ಮಲೆನಾಡಿನ ಎನ್ಕ್ರೋಚ್ಮೆಂಟ್ ಇಶ್ಯೂಸು, ಫಾರೆಸ್ಟ್ ಕನ್ಸರ್ವೇಷನ್ ಈ ಸಂಗತಿಗಳನ್ನ ನೀವು ಇದನ್ನ ಚುನಾವಣಾ ರಾಜಕೀಯದ ವಿಷಯದಲ್ಲಿ ತರಬೇಡಿ. ಇದಕ್ಕೆ ಒಂದು ಎಂಡ್ ಹಾಕಲೇಬೇಕು. ಕಾಯ್ದೆ ಕಾನೂನುಗಳಿದೆ, ಬಲಯುತವಾದಂತಹ ಕಾಯ್ದೆ ಕಾನೂನುಗಳಿದೆ, ಈವನ್ ರೆವೆನ್ಯೂ ಆಕ್ಟ್ ಅಲ್ಲೇ ಇದೆ, ಮತ್ತೆ ಫಾರೆಸ್ಟ್ ಆಕ್ಟ್ ಇದೆ, ವೈಲ್ಡ್ ಲೈಫ್ ಆಕ್ಟ್ ಇದೆ, ವೈಲ್ಡ್ ಲೈಫ್ ಆಕ್ಟ್ ಇದೆ, ಎಷ್ಟೇ ಆಕ್ಟ್ ಇಲ್ಲ. ಹಾಗಾಗಿ ಇವುಗಳನ್ನ ನೀವು ಸರ್ಕಾರ ಮನಸ್ಸು ಮಾಡ್ಬೇಕಾಗ್ತದೆ. ಯಾವುದೇ ಸರ್ಕಾರ ಬಂದರು ಸರ್ಕಾರಗಳು ಇಂತಿಷ್ಟು ವರ್ಷದಲ್ಲಿ, ನಾನು ಈಗ ಡೀಮ್ಡ್ ಫಾರೆಸ್ಟ್ ಬಗ್ಗೆ ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀವಿ? ಡೀಮ್ಡ್ ಫಾರೆಸ್ಟ್ ಅಂದ್ರೆ ರೆವೆನ್ಯೂ ಫಾರೆಸ್ಟ್. ಇದೇನೀಗ ಹೆಚ್ಚಿಗೆ.